ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ. ಡಾಕ್ಟರ್ ದೇವಯಾನಿ ಹತ್ರ ನೀವೇನು ವಿಷ ತಗೊಂಡಿಲ್ಲ ಅಂತ ಹೇಳಿ ನಾನು ಮನೆಯವರಿಗೆ ಈಗಲೇ ಹೇಳ್ತೀನಿ ಅಂತ ಹೇಳಿ ಹೊರಡ್ತಿರ್ಬೇಕಾದ್ರೆ ದೇವಯಾನಿ ಡಾಕ್ಟರ್ನ ಬ್ಲ್ಯಾಕ್ ಮೇಲ್ ಮಾಡಿ ನೀವು ಹೀಗೆ ಹೇಳಬೇಕು, ಇಲ್ಲ ಅಂತ ಹೇಳಿದರೆ ನಿಮಗೆ ನಿಮ್ಮ ಕೆಲಸ ಹೋಗುತ್ತೆ ಅಂತ ಹೇಳಿ ಬೆದರಿಸಿದಾಗ ಡಾಕ್ಟರ್ ಅದಕ್ಕೆ ಒಪ್ಕೊಂಡು ಹೊರಗಡೆ ಬರ್ತಾರೆ. ಆವಾಗ ಮನೆಯವರೆಲ್ಲರೂ ಗಾಬರಿಯಿಂದ ಏನಾಯಿತು ಡಾಕ್ಟರ್, ಹೇಗಿದ್ದಾರೆ ಪೇಷಂಟು ಅಂತ ಕೇಳಿದಾಗ ಡಾಕ್ಟರ್ ಹೇಳ್ತಾರೆ, ನೀವೇನು ಅಷ್ಟೊಂದು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇವಾಗ ಸ್ವಲ್ಪ ಔಟ್ ಆಫ್ ಡೇಂಜರ್ ಅಂತಲೇ ಹೇಳ್ಬೋದು. ಆದರೆ ಅದನ್ನು ಕೂಡ ನಾನು 100% ಹೇಳಲಿಕ್ಕಾಗೋದಿಲ್ಲ, ಯಾಕೆಂದರೆ ಬಾಡಿ ತುಂಬ ವಿಷ ಎಲ್ಲ ಹರಡ್ಕೊಂಡಿರೋದ್ರಿಂದ ಸ್ವಲ್ಪ ಅಬ್ಸರ್ವೇಷನಲ್ಲಿ ಇಡಬೇಕು. ಹಾಗಾಗಿ ಬೆಳಗ್ಗೆ ತನಕ ಏನಾಗುತ್ತೆ ಅಂತ ಹೇಳಿ ನಾನು ಕನ್ಫರ್ಮ್ ಆಗಿ ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಮನೆಯಲ್ಲಿ ಮತ್ತೆ ಎಲ್ರಿಗೂ ತುಂಬಾ ಗಾಬರಿ ಆಗ್ತಾರೆ. ಆವಾಗ ಡಾಕ್ಟರ್ ಹೇಳ್ತಾರೆ, ಹಾಗೆ ಅಂದಾಗೆ ನೀವಿಲ್ಲಿ ಎಲ್ಲರೂ ಕೂಡ ಇರೋದು ಬೇಡ, ಪೇಷಂಟ್ಗೆ ತುಂಬಾ ಡಿಸ್ಟರ್ಬ್ ಆಗುತ್ತೆ, ಹಾಗಾಗಿ ಯಾರಾದರೂ ಒಬ್ಬರು ಇಲ್ಲಿ ಪೇಷಂಟ್ ಜೊತೆ ಇರ್ಬೋದು, ಮಿಕ್ಕಿದವರೆಲ್ಲ ಮನೆಗೆ ಹೋಗಿ ಅಂತ ಹೇಳಿದಾಗ ಮನೆಯಲ್ಲಿ ಅಜ್ಜಿ ಹೇಳ್ತಾರೆ, ನಾನೇ ಇಲ್ಲಿ ಇರ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ನಾನು ಇರ್ತೀನಿ ಅಜ್ಜಿ, ದೇವೇನಿ ಅಮ್ಮನ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ನೋಡು ನಾನು ನಿನಗೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ವೇಳೆ ನನ್ನ ಸೊಸೆ ದೇವಯಾನಿಗೆ ಏನಾದರೂ ಅಪಾಯ ಆದರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಅವಳು ಸಂಪೂರ್ಣವಾಗಿ ಹುಷಾರಾಗಿ ಮನೆಗೆ ಬಂದರೆ ಮಾತ್ರನೇ ನಿನಗೆ ಆ ಮನೆಯಲ್ಲಿ ಜಾಗ, ಇಲ್ಲ ಅಂತ ಹೇಳಿದರೆ ಇಲ್ಲಿಂದಲೇ ನೀನು ಎಲ್ಲಿಗೆ ಬೇಕಾದರೂ ಹೊರಟೋಗ್ಬೋದು, ಆದರೆ ಆ ಮನೆಯಲ್ಲಿ ಮಾತ್ರ ನಿನಗೆ ಜಾಗ ಇಲ್ಲ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದಿರುತ್ತೆ. ಅಜ್ಜಿ ಅಂತ ಕೂಗ್ತಾನೆ. ಆವಾಗ ಅಜ್ಜಿ ಹೇಳ್ತಾರೆ, ಅಜ್ಜಿನೇ ಮಾತಾಡ್ತಾ ಇರೋದು, ನನ್ನ ಸೊಸೆ ಮೊದಲು ನನಗೆ, ನನ್ನ ಸೊಸೆ ಆರಾಮಾಗಿ ಆ ಮನೆಗೆ ಬಂದರೆ ಮಾತ್ರ ಈ ಮನೆಯಲ್ಲಿ ಅವಳಿಗೆ ಇವಳಿಗೆ ಜಾಗ ಅಂತ ಹೇಳಿದಾಗ ಭೂಮಿ ಸುಮ್ಮನಾಗ್ತಾಳೆ. ನಂತರ ಸಂಗೀತ ಹೇಳ್ತಾರೆ, ಅಮ್ಮ ನಾನೇ ಇದು ನೋಡ್ಕೊಳ್ತೀನಿ, ನಿಮಗೆ ಮೊದಲೇ ಆರಾಮಿಲ್ಲ, ಹಾಗಾಗಿ ನೀವು ಮನೆಗೆ ಹೋಗಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಕ್ಕ ನೀನು ಮನೆಯಲ್ಲಿಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಯಾರಿಗೂ ಕೂಡ ಅಲ್ಲಿ ಕೈಕಾಲೇ ಆಡೋದಿಲ್ಲ, ಹಾಗಾಗಿ ನೀನು ಮನೆಯಲ್ಲಿ ಇರಲೇಬೇಕು ಅಕ್ಕ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನೀವು ಯಾರು ತಪ್ಪು ತಿಳ್ಕೊಂಡಿಲ್ಲ ಅಂತ ಹೇಳಿದರೆ ಎಲ್ಲರೂ ಒಪ್ಪೋದಾದರೆ ನಾನೇ ಇಲ್ಲಿ ದೇವೇಂದ್ರ ಚಿಕ್ಕಮ್ಮನ ಜೊತೆ ಇರ್ತೀನಿ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ನಂತರ ದೇವಯಾನಿಯ ಬಳಿ ಅಶ್ವಿನಿ ಹೋಗ್ತಾ ಇರಬೇಕಾದ್ರೆ ದೇವಯಾನಿ ಹಣ್ಣನ್ನು ಕಟ್ ಮಾಡಿಕೊಳ್ತಾ ತಿಂತಾ ಇರ್ತಾಳೆ. ಆವಾಗ ಅಶ್ವಿನಿ ಹೇಳ್ತಾಳೆ, ನಾನು ಅಂದ್ಕೊಂಡೆ ಮೇಡಮ್ ನೀವು ಇದನ್ನೇ ಮಾಡ್ತಾ ಇರ್ತೀರಾ ಅಂತ ಹೇಳಿ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ನನಗೂ ಕೂಡ ಗೊತ್ತುಂಟು, ಇಲ್ಲಿ ಯಾರಾದರೂ ಬರೋದಾದರೆ ನೀನೇ ಬರ್ತೀಯ ಅಂತ ಹೇಳಿ ಗೊತ್ತಿದ್ಕೊಂಡೆ ನಾನು ಧೈರ್ಯವಾಗಿ ಹಣ್ಣನ್ನು ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನಿಮ್ಮ ಧೈರ್ಯಕ್ಕೆ ಮೆಚ್ಚಲೇಬೇಕು ಮೇಡಮ್, ಎಲ್ಲರೂ ಅಷ್ಟೊಂದು ಅಲ್ಲಿ ಗಾಬರಿಯಾಗಿರುವಾಗ ನೀವು ಮಾತ್ರ ಇಲ್ಲಿ ಆರಾಮಾಗಿ ಇದ್ದೀರಲ್ಲ, ನಾನು ಅಂದ್ಕೊಂಡೆ ನಮ್ಮ ದೇವಯಾನಿ ಮೇಡಮ್ ಆತ್ಮಹತ್ಯೆ ಮಾಡ್ಕೊಳ್ಳೋರೇ ಅಲ್ಲ, ಏನೋ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಆದರೂ ನೀವು ಇಲ್ಲಿರುವ ಡಾಕ್ಟರ್ನೆಲ್ಲ ಹೇಗೆ ಫೇಸ್ ಮಾಡಿದ್ರಿ, ಅವರು ನಿಮ್ಮ ಥರನೇ ಮಾತಾಡುವಾಗೆ ಹೇಗೆ ಮಾಡ್ಕೊಂಡ್ರಿ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಬುದ್ಧಿ ಹೊಂದಿದರೆ ಏನು ಬೇಕಿದ್ರೂ ಮಾಡ್ಬೋದು, ಆ ಬುದ್ಧಿ ನನಗಿದೆ, ಹಾಗಾಗಿ ಬುದ್ಧಿ ಹೊಂದಿದ್ರೆ ತಲೆ ಮೇಲಿರುವನ್ನ ತಲೆ ಕೆಳಗೂ ಕೂಡ ಮಡಗಿಸ್ಬೋದು ಅಂತ ಹೇಳಿದಾಗ ಅಶ್ವಿನಿ ಮನಸ್ಸಲ್ಲೇ ನಗಾಡ್ತಾಳೆ. ಆದರೂ ನಿಮ್ಮ ಡೇರಿಂಗಿಗೆ ಮೆಚ್ಚಲೇಬೇಕು ಮೇಡಮ್ ಅಂತ ಹೇಳಿದಾಗ, ಮತ್ತು ಯಾರು ನಾನಂದರೆ ನಾನು ದೇವಯಾನಿ ದೇವಯಾನಿ ಅಂತ ಹೇಳಿದರೆ ಎಲ್ಲರೂ ಈ ಥರ ಇರೋದಿಲ್ಲ ಅಲ್ಲ, ನಾನು ಒಬ್ಬಳೆ ಅಂತ ಹೇಳಿ ನಗಾಡ್ತಾ ಇರ್ತಾಳೆ. ಈ ಕಡೆ ಎಲ್ಲರೂ ಕೂಡ ಮನೆಗೆ ಹೋಗ್ತಾರೆ. ಆವಾಗ ಭೂಮಿ ಮತ್ತು ಅಜಿತ್ ಕೂಡ ರೂಮಲ್ಲಿ ಮಾತಾಡ್ತಾ ಇರ್ತಾರೆ ದೇವಯಾನಿ ಬಗ್ಗೆ. ಆವಾಗ ಅಜಿತ್ ಹೇಳ್ತಾನೆ, ಅಲ್ಲ ನನಗೆ ಯಾಕೋ ಅನುಮಾನ ಬರ್ತಿದೆ, ರಮಣ ಮಾವ ಮನೆ ತಪ್ಪು ಮಾಡಿ ಮನೆಯವರಿಗೆಲ್ಲ ನನ್ನ ಮೇಲೆ, ನನ್ನ ಮನೆಯವರೆಲ್ಲ ನನ್ನಿಂದ ತಲೆ ತಗ್ಗಿಸಬಾರ್ದು ಅಂತ ಹೇಳಿ ಸೂಸೈಡ್ ಮಾಡಿಕೊಂಡ್ರು. ಆದರೆ ದೇವಯಾನಿ ಚಿಕ್ಕಮ್ಮ ಯಾಕೆ ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ, ಮತ್ತೇಕೆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೋಗಿದ್ದಾರೆ, ಒಂದು ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ರೀ ಇದರಲ್ಲೂ ನೀವು ಅವ್ರ ಬಗ್ಗೆ ಅನುಮಾನನ ವ್ಯಕ್ತಪಡಿಸಬೇಡಿ, ಸ್ವಲ್ಪ ಅವ್ರ ಅಳಿಯನಾಗಿ ಯೋಚನೆ ಮಾಡಿ, ಪೊಲೀಸಾಗಿ ಯೋಚನೆ ಮಾಡೋದನ್ನು ಬಿಟ್ಬಿಡಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೇಗೆ ಬಿಟ್ಬಿಡ್ಲಿಕ್ಕಾಗುತ್ತೆ, ಒಬ್ಬರ ಮೇಲೆ ಅನುಮಾನ ಇದೆ ಅಂತ ಹೇಳಿದರೆ ಅದನ್ನು ಹಾಗೆ ಬಿಡಬಾರ್ದು. ಇಷ್ಟು ದಿನ ಅವರಿಗೆ ಒಂದು ಸಣ್ಣ ಗಾಯ ಆಗಿದ್ರೂ ಸಹಿತ ನನ್ನ ಮನಸ್ಸು ಅಯ್ಯೋ ಅಂತ ಅನಿಸ್ತಿತ್ತು, ಆದರೆ ಇವತ್ತು ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಎಲ್ಲರೂ ಗೊಗರ್ತಿರಬೇಕಾದ್ರೂ ನನಗೆ ಸ್ವಲ್ಪ ನೋವೇ ಆಗ್ತಿರಲಿಲ್ಲ ಗೊತ್ತಾ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಕೋಪ ಬರುತ್ತೆ. ಆವಾಗ ಭೂಮಿ ಹೇಳ್ತಾಳೆ, ಇಲ್ಲ ನೋಡಿ ಸಾಹೇಬ್ರೆ, ಅಜ್ಜಿ ಮೊದಲೇ ನನಗೆ ವಾರ್ನ್ ಮಾಡಿದ್ದಾರೆ, ದೇವಯಾನಿ ಅಮ್ಮ ಹುಷಾರಾಗಿ ಮನೆಗೆ ಬಂದಿಲ್ಲ ಅಂತ ಹೇಳಿದರೆ ನನಗೆ ಈ ಮನೆ ಜಾಗ ಇಲ್ಲ ಅಂತ ಹೇಳಿದ್ದಾರೆ. ಒಂದು ವೇಳೆ ನೀವು ದೇವಯಾನಿ ಚಿಕ್ಕಮ್ಮನ ಬಗ್ಗೆ ಇನ್ನೂ ದೇವಯಾನಿ ಅಮ್ಮನ ಬಗ್ಗೆ ಇನ್ನೂ ಕೂಡ ಅನುಮಾನದಿಂದ ಮಾತಾಡ್ತಾ ಇದ್ದರೆ ಅಜ್ಜಿ ಹೇಳೋದಕ್ಕಿಂತ ಮುಂಚೆನೇ ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು, ಏನು ನೀನು ನನ್ನ ಬಿಟ್ಟು ಮನೆ ಬಿಟ್ಟು ಹೋಗ್ತೀಯಾ ಅಂತ ಹೇಳಿ ಕೋಪದಿಂದ ಹೊರಗಡೆ ಹೋಗ್ತಾನೆ. ಆವಾಗ ಹೊರಗಡೆ ಹೋಗಿ ತುಂಬಾ ಕೋಪದಿಂದ ಆ ಕಡೆ ಈ ಕಡೆ ಓಡಾಡಿ ಹೇಳ್ತಾನೆ, ನಾನೇ ಇವಾಗ ಮತ್ತೆ ರೂಮ್ಗೆ ಹೋದರೆ ಇವಳ ಜೊತೆ ಮತ್ತೆ ಜಗಳ ಮಾಡಬೇಕಾಗುತ್ತೆ, ನನಗಂತೂ ಸಾಧ್ಯ ಇಲ್ಲ ಅವಳ ಜೊತೆ ಜಗಳ ಮಾಡಲಿಕ್ಕೆ. ಆದರೂ ಅವಳ ಸೊಕ್ಕು ಎಷ್ಟೊಂದಿದೆ, ನನ್ನನ್ನೇ ಬಿಟ್ಟು ಮನೆ ಒಬ್ಬಳೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳ್ತಿದ್ದಾಳಲ್ಲ, ಎಷ್ಟು ಧೈರ್ಯ ಅವಳಿಗೆ, ನನ್ನನ್ನು ಬಿಟ್ಟು ಹೋಗುವಷ್ಟು ಧೈರ್ಯ ಬಂತ ಅವಳಿಗೆ, ನಾನು ಅಷ್ಟೊಂದು ಬೇಡವಾಗಿಬಿಟ್ನ ಅವಳಿಗೆ ಅಂತ ಹೇಳಿ ತುಂಬಾ ಭೂಮಿ ಬಗ್ಗೆ ಪ್ರೀತಿಯಿಂದ ಅವಳು ಬಿಟ್ಟು ಹೋಗ್ತಾಳೆ ಅಂತ ಹೇಳಿದ್ದಕ್ಕೆ ತುಂಬಾ ಕೋಪದಿಂದ ಮಾತಾಡ್ತಾ ಇರ್ತಾನೆ. ನಂತರ ನಾನು ಇಲ್ಲೇ ಮಲ್ಕೊಂಡ್ರೆ ಇವಾಗ ಒಳ್ಳೇದು, ರೂಮ್ಗೆ ಹೋದರೆ ಯಾಕೆ ಸುಮ್ಮನೆ ಅವಳ ಜೊತೆ ಜಗಳ ಮಾಡಬೇಕು ಅಲ್ವಾ, ಹಾಗಾಗಿ ಇಲ್ಲೇ ಮಲ್ಕೊಂಡಿರ್ತೀನಿ ಅಂತ ಹೇಳಿ ಅಲ್ಲೇ ಸೋಫದ ಮೇಲೆ ಮಲ್ಕೊಂಡಿರ್ತಾನೆ. ಭೂಮಿನ ಕೂಡ ರೂಮಲ್ಲಿ ಅಜಿತ್ ಬರ್ತಾನೆ ಬರ್ತಾನೆ ಸಾರಿ ಕೇಳಬೇಕು ಅಂತ ಹೇಳಿ ವೇಟ್ ಮಾಡಿ ಮಾಡಿ ಬರದೇ ಇರುವಾಗ ಹೊರಗಡೆ ಹಾಲ್ನಲ್ಲಿ ಬಂದು ಅಜಿತ್ ಮಲ್ಕೊಂಡಿರೋದನ್ನು ನೋಡ್ತಾಳೆ. ಆವಾಗ ಪಾಪ ಸೊಳ್ಳೆ ಕಾಟದಲ್ಲಿ ಸುಮ್ಮನೆ ಇಲ್ಲಿ ಮಲ್ಕೊಂಡಿದ್ದಾರಲ್ಲ, ಎಬ್ಸ್ತೀನಿ ಅಂತ ಹೇಳಿ ಎಷ್ಟೇ ಎಬ್ಸಿದ್ರು ಸಹಿತ ಅಜಿತ್ಗೆ ಎಚ್ಚರಿಕೆ ಆಗೋದಿಲ್ಲ. ನಂತರ ಭೂಮಿ ಗುಡ್ ನೈಟನ್ನು ಹಾಕಿ ಸೊಳ್ಳೆ ಬರದೇ ಇರುವಾಗೆ ಮಾಡ್ತಾಳೆ. ಆಮೇಲೆ ಚಳಿಯಾಗುತ್ತೆ ಅಂತ ಹೇಳಿ ಬೆಡ್ಶೀಟನ್ನು ತಂದು ಹೊದಿಸ್ತಾಳೆ. ಆಮೇಲೆ ರೂಮ್ಗೆ ಹೋಗಬೇಕು ಅಂತ ಅಂದ್ಕೊಂಡಾಗ ಅವಳಿಗೆ ಅಜಿತ್ನ ಬಿಟ್ಟು ಹೋಗಲಿಕ್ಕೆ ಮನಸ್ಸು ಬಾರದೇ ಇರುವಾಗ ಅಲ್ಲೇ ಸೋಫಾದಲ್ಲಿ ಕೂತ್ಕೊಂಡು ನಿದ್ದೆ ಮಾಡ್ತಾಳೆ. ಬೆಳಗಾಗುತ್ತೆ. ಅಜಿತ್ ನೋಡಿದೆ ಭೂಮಿ ಅಲ್ಲೇ ಕೂತ್ಕೊಂಡು ನಿದ್ದೆ ಮಾಡ್ತಿರೋದನ್ನ ನೋಡಿ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಭೂಮಿ ಬಗ್ಗೆ ಖುಷಿ ಅನಿಸುತ್ತೆ. ಭೂಮಿನ ಒಂದ್ಸಾರಿ ಪ್ರೀತಿ ಮಾಡಲಿಕ್ಕೆ ಅಜಿತ್ ಶುರು ಮಾಡ್ತಾನೆ. ನಂತರ ಮುಂದಿನ ಭಾಗದಲ್ಲಿ ಅಜಿತ್ಗೆ ದೇವಯಾನಿ ಅತ್ತೆ ವಿಷ ತಗೊಂಡಿರುವುದೇ ಅನುಮಾನ ಬರ್ತಿದೆಯಲ್ಲ ನನಗೆ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಅಶ್ವಿನಿ ದೇವಯಾನಿ ಹತ್ರ ಹೇಳ್ತಾಳೆ, ಅಲ್ಲ ಮೇಡಮ್, ನೀವಿಲ್ಲಿ ವಿಷ ಏನು ತಗೊಳ್ಳದೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ಹೇಳಿ ಆರಾಮಾಗಿದ್ದೀರಲ್ಲ, ಒಂದು ವೇಳೆ ಅಜಿತ್ಗೆ ನೀವು ವಿಷನ ತಗೊಂಡಿಲ್ಲ ಆದರೂ ಕೂಡ ಇಷ್ಟೊಂದು ನಾಟಕ ಮಾಡುತ್ತಿದ್ದೀರಾ ಅಂತ ಹೇಳಿ ಗೊತ್ತಾದರೆ ಏನು ಮಾಡ್ತೀರಾ? ನೀವು ವಿಷ ತಗೊಂಡಿದ್ದೀರಾ ಇಲ್ವಾ ಅಂತ ಹೇಳಿ ನಿಮ್ಮ ರೂಮ್ಗೆ ಹೋಗಿ ಅಜಿತ್ ಚೆಕ್ ಮಾಡಿದರೆ ಏನು ಮಾಡ್ತೀರಾ ಹೇಳಿ ಕೇಳಿ ಅವನು ಬೇರೆ ಪೊಲೀಸ್ ಅಂತ ಹೇಳಿದಾಗ ದೇವಯಾನಿ ಧೈರ್ಯದಿಂದ ನಗಾಡ್ತಾ ಹೇಳ್ತಾಳೆ, ಇಲ್ಲ ಅಶ್ವಿನಿ, ನೀನು ಅಷ್ಟೊಂದು ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ, ನಾನು ಇವಾಗಲೇ ಸಿಕ್ಕಾಪಟ್ಟೆ ಡೋಸ್ ಕೊಟ್ಟಿದ್ದೀನಿ, ಎಷ್ಟು ಸಾಲದು ಅಂತ ಹೇಳಿ ಅವನು ರೂಮ್ನಲ್ಲಿ ಹೋಗಿ ಚೆಕ್ ಮಾಡ್ತಾನೆ ಸಾಧ್ಯನೇ ಇಲ್ಲ. ಒಂದು ವೇಳೆ ರೂಮ್ಗೆ ಹೋಗಿ ಚೆಕ್ ಮಾಡಿದರೂ ಸಹಿತ ಅವನಿಗೆ ನಾನು ವಿಷ ತಗೊಂಡಿಲ್ಲ ಅಂತ ಹೇಳಿ ಗೊತ್ತಾಗಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಯಾರು ಹೇಳು ದೇವಯಾನಿ ಅಂತ ಹೇಳಿ ನಗಾಡ್ತಾ ಇರ್ತಾನೆ. ಆದರೆ ಈ ಕಡೆ ಅಜಿತ್ ಮಾತ್ರ ದೇವಯಾನಿ ರೂಮ್ಗೆ ಹೋಗಿ ನಿಜವಾಗ್ಲೂ ದೇವಯಾನಿ ಅತ್ತೆ ವಿಷ ತಗೊಂಡಿದ್ದಾರೆ, ತಗೊಂಡಿದ್ದಿದ್ರೆ ಏನಾದರೂ ಆ ಪ್ರೂಫ್ ಸಿಗಬೇಕು ಅಲ್ವಾ ಅಂತ ಹೇಳಿ ಹುಡುಕ್ತಾ ಇರಬೇಕಾದ್ರೆ ಅವನಿಗೆ ಆ ಬಾಟಲ್ ಸಿಗುತ್ತೆ. ಆ ಬಾಟಲನ್ನು ನೋಡಿ ನಿಜವಾಗ್ಲೂ ಇದು ವಿಷದ ಬಾಟಲನ್ನೇ, ಇದೇ ಬಾಟಲಿಂದ ಅತ್ತೆ ವಿಷ ಕುಡ್ದಿರೋದಲ್ವ, ಇದೇ ಸೋಫದ ಮೇಲೆ ಕಾಟ್ ಮೇಲೆ ಬಿದ್ದಿದೆ ಅಂತ ಹೇಳಿದ ಮೇಲೆ ಇದೇ ಬಾಟಲ್ ಆಗಿರುತ್ತೆ ಅಂತ ಹೇಳಿ ಅದನ್ನು ಟಿಶ್ಯೂ ತಗೊಂಡು ಹಿಡ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಭೂಮಿ ಮತ್ತು ಸತ್ಯ ಇಬ್ಬರು ಕೂಡ ಬರ್ತಾರೆ. ಸತ್ಯ ಕೇಳ್ತಾನೆ, ಯಾಕೆ ಅಜಿತ್ ಇಲ್ಲಿ ಈ ಬಾಟಲನ್ನು ಹಿಡ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಸತ್ಯಣ್ಣ, ನನಗೆ ಇದು ವಿಷದ ಬಾಟಲ್ ಅಂತ ಅನ್ನಿಸ್ತಾನೆ ಇಲ್ಲ, ದೇವಯಾನಿ ಅತ್ತೆ ನಿಜವಾಗ್ಲೂ ವಿಷ ತಗೊಂಡಿದ್ದಾರಾ ಅಥವಾ ಇದರಲ್ಲೂ ನಾಟಕ ಮಾಡ್ತಿದ್ದಾರಾ ಅಂತ ಹೇಳಿ ನನಗೆ ಗೊತ್ತಾಗಲೇಬೇಕು. ಹಾಗಾಗಿ ಈ ಬಾಟಲನ್ನು ನಾನು ಲ್ಯಾಬ್ಗೆ ಕಳಿಸ್ತಾ ಇದ್ದೀನಿ, ಇದರಲ್ಲಿ ಏನಿದ್ದಿತ್ತು ಅಂತ ಹೇಳಿ ನನಗೆ ಗೊತ್ತಾಗಲೇಬೇಕು, ದೇವಯಾನಿ ಅತ್ತೆ ಏನು ತಗೊಂಡಿದ್ದಾರೆ ಅಂತ ನನಗೆ ಗೊತ್ತಾಗಲೇಬೇಕು ಅಂತ ಹೇಳಿ ಹೇಳಿದಾಗ ಸತ್ಯನಿಗೂ ಕೂಡ ಅನುಮಾನ ಸ್ಟಾರ್ಟ್ ಆಗುತ್ತೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಪ್ಲೀಸ್ ಇದನ್ನು ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳಿ ನಾನು ನಿಮಗೆ ರಾತ್ರಿನೇ ಹೇಳಿದ್ದೆ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ನೀನು ಸ್ವಲ್ಪ ಸುಮ್ಮನೆ ಇರು, ನಾನು ಪೊಲೀಸ್, ನನಗೆ ಅನುಮಾನ ಬಂದಾಗ ನಾನು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೇಬೇಕು, ಅಷ್ಟಕ್ಕೆ ನನಗೆ ಇದು ಬಲವಾಗಿ ಅನಿಸ್ತಿದೆ ವಿಷದ ಬಾಟ್ಲಿ ಅಲ್ಲ ಅಂತ ಹೇಳಿ, ಹಾಗಾಗಿ ಇದನ್ನು ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ ಹೇಳಿ ಬಾಟಲನ್ನು ಲ್ಯಾಬಿಗೆ ಕಳಿಸ್ತಾನೆ. ನಂತರ ಅಜಿತ್ಗೂ ಕೂಡ ಆ ಬಾಟಲಲ್ಲಿ ವಿಷ ಇಲ್ಲದೇ ಇರೋದು ಕೂಡ ಪತ್ತೆಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ದೇವಯಾನಿ ಮತ್ತೆ ಯಾವ ರೀತಿ ತಪ್ಪಿಸ್ಕೊಳ್ತಾಳಲ್ಲ ಅಥವಾ ಅಜಿತ್ ಬಲೆಗೆ ಸಿಕ್ಕಿ ಬೀಳ್ತಾಳ ಅಂತ ಹೇಳಿ ನೋಡೋಣ. ಖಂಡಿತವಾಗ್ಲೂ ಮುಂದೆ ದೇವಯಾನಿಗೆ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾಣುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.